ಹಲೋ, ನಮಸ್ಕಾರ. Samaya Sadhane ಚಾನಲ್ಗೆ ಸ್ವಾಗತ. ಆ, ಇಲ್ಲಿ ಕಾಣಿಸ್ತಾ ಇರೋದು ನಿಮಗೆ T E T marks card. ಯಾಕಪ್ಪ ಇದು ಹಾಕಿದ್ದಾರೆ ಅನ್ಕೋಬೇಡಿ, ಯಾಕಂದರೆ ಇಲ್ಲಿ ತುಂಬ ವಿಷಯಗಳಿದ್ದಾವೆ ಮಾತಾಡಲಿಕ್ಕೆ. ಈ ಮಾರ್ಕ್ಸ್ ಕಾರ್ಡ್ ಹಿಂದೆ ತುಂಬ ಪ್ರಶ್ನೆಗಳು ಕೂಡ ಉದ್ಭವ ಆಗಿದ್ದಾವೆ. ಯಾಕಂದರೆ ಇಲ್ಲಿ ನಾನು ಕೂಡ ಟಿ ಇ ಟಿ ಬರೆದ ಬರ್ದು ಬರಿತಾ ಇದ್ದೀನಿ. ಫಸ್ಟು ನನಗೆ ಸೆಕೆಂಡ್ ಪೇಪರು ಎರಡು ವರ್ಷದ ಹಿಂದೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೇ ಟಿ ಇ ಟಿ ಕ್ಲಿಯರ್ ಆಗಿದೆ. ಆದರೆ ಫಸ್ಟ್ ಪೇಪರು ಕ್ಲಿಯರ್ ಆಗ್ತಾನೇ ಇರಲಿಲ್ಲ ಅಲ್ಲಿಂದ ಇಲ್ಲಿಯವರೆಗೆ. ಯಾಕಂದರೆ ನನಗೆ ಫ್ಯಾಮ್ಲಿ ಇದೆ, ಹಾಗಾಗಿ ಮತ್ತು ಗೆಸ್ಟ್ ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ತುಂಬ ದಿನದಿಂದ ನಾನು ಓದ್ತಾ ಇರಲಿಲ್ಲ. ಸ್ಕೂಲಿಗೆ ಹೋಗಿ ಬರೋದು, ಬಂದ ಮೇಲೆ ಮನೆ ಕೆಲಸ ಮಾಡೋದು, ಮತ್ತೆ ಮಾರನೇ ದಿನ ಸ್ಕೂಲಿಗೆ ಹೋಗೋದು, ಇದೇ ಥರ ಮಾಡ್ತಾಯಿದ್ದೆ. ಏನೋ ಆವಾಗೋ ಇವಾಗೋ ಸ್ವಲ್ಪ ಸ್ವಲ್ಪ ಓದ್ತಾಯಿದ್ದೆ. ಮತ್ತು ಗೆಸ್ಟ್ ಟೀಚರಾಗಿ ವರ್ಕ್ ಮಾಡಲ್ಲಿ ಕೂಡ ಪ್ರತಿ ವರ್ಷ ಪ್ರತಿ ವಿಷಯವನ್ನು ಚೇಂಜ್ ಮಾಡ್ತಾನೆ ಹೋಗ್ತಾಯಿದ್ರು. ಯಾಕಂದರೆ ನಾವು ಅಲ್ಲಿ ಗೌರ್ಮೆಂಟ್ ಟೀಚರಾಗಿ ವರ್ಕ್ ಮಾಡ್ತಾ ಇರೋದಿಲ್ಲ. ಯಾಕಂದರೆ ನಾವು ಗೌರ್ಮೆಂಟ್ ಟೀಚರಾಗಿ ವರ್ಕ್ ಮಾಡಿದರೆ ಒಂದು ಮಿನಿಮಮ್ ಇದೇ ವಿಷಯ ಅಂತ ನಮಗೆ ಕೊಟ್ಟಿರ್ತಾರೆ. ಇಲ್ಲಿ ಹಾಗಿರೋದಿಲ್ಲ. ಇಲ್ಲಿ ಅವರು ಯಾವ ಪೋಸ್ಟು ಖಾಲಿ ಇರ್ತದೆ ಆ ಪೋಸ್ಟಿಗೆ ನಾವು ವರ್ಕ್ ಮಾಡಬೇಕಾಗತ್ತೆ. ಹಾಗಾಗಿ ಅಲ್ಲಿ ವರ್ಕ್ ಮಾಡ್ತಾ ಇರೋದಕ್ಕೆ, ನಾನು ಎಕ್ಸಾಮ್ ಬರಿತಾ ಇರೋದಕ್ಕೆ ಒಂದಕ್ಕೊಂದು ರಿಲೇಟೆಡ್ ಆಗ್ತಾನೇ ಇರಲಿಲ್ಲ. ಹಾಗಾಗಿ ತುಂಬ ದಿನ ನಾನು ಸಫರ್ ಆಗಿದ್ದೀನಿ. ಸೊ ತುಂಬ ದಿನಾನೂ ನಾನು ಮನೇಲಿ ಬಂದೂ ಕೂಡ ಸ್ಟಡಿ ಮಾಡಲಿಕ್ಕೆ ಆಗ್ತಿರಲಿಲ್ಲ. ಸ್ಕೂಲು, ಸ್ಕೂಲ್ ಆದಮೇಲೆ ಮನೆ, ಮನೆ ಕೆಲಸ. ನಮ್ಮದು ರೈತರು, ರೈತರ ಕೆಲಸನೂ ಕೂಡ ತುಂಬ ಇರ್ತದೆ. ಸೂಟಿ ಯಾವಾಗ ಬಿಡ್ ಆಗ್ತದೆ, ಸೂಟಿ ಆದಮೇಲೆ ಯಾವಾಗ ಹೊಲ್ದಲ್ಲಿ ಕೆಲಸ ಮಾಡೋದು ಅಂತ ಈ ಥರನೇ ತುಂಬ ಕೆಲಸ ಇರ್ತಿತ್ತು. ಹಾಗಾಗಿ ನಾನು ಕೂಡ ಅದರಲ್ಲೇ ಟೈಮ್ ಹೋಗ್ತಾಯಿತ್ತು. ಮತ್ತು ಆವಾಗ ಇವಾಗ ಈ ಥರ ಏನೋ ಯೂಟ್ಯೂಬ್ದಲ್ಲಿ ಏನಾದರೂ ಒಂದು ಕ್ಲಾಸನ್ನು ಮಾಡ್ತಾ ಹೋಗ್ತಿದ್ದೆ. ಅದನ್ನು ಕೂಡ ಕಂಟಿನ್ಯೂ ಮಾಡಲಿಕ್ಕೆ ಆಗಿಲ್ಲ. ಯಾಕಂದರೆ ನನಗೆ ಓದಬೇಕು ಅಂತ ತುಂಬ ಆಸೆ ಇದೆ, ಓದಲಿಕ್ಕೂ ಕೂಡ ಆಗ್ತಿಲ್ಲ. ಫ್ಯಾಮ್ಲಿ ಕೂಡ ತುಂಬ ಸಫರ್ ಆಗ್ತಿದೆ. ಹೀಗಾಗಿ ಈ ಮಾರ್ಕ್ಸ್ ಕಾರ್ಡನ್ನು ನಿಮ್ಮ ಮುಂದೆ ಇಟ್ಟು ನಾನು ಜಸ್ಟ್ ಕ್ವಾಲಿಫೈಡ್ ಮಾತ್ರ ಆಗಿರೋದು, ಹಾಗಾಗಿ ಇದನ್ನು ತೋರಿಸ್ತಾ ಇದ್ದೀನಿ. ಈ ವರ್ಷ ಇಪ್ಪತ್ತೈದರಲ್ಲಿ ಫಸ್ಟ್ ಪೇಪರು ಕ್ಲಿಯರ್ ಆಗಿದೆ. ರೀಸೆಂಟಾಗಿ ಫಸ್ಟ್ ಪೇಪರ್ ಕ್ಲಿಯರ್ ಆಗಿದೆ. ಆದರೂ ಅದನ್ನು ಕೂಡ ಜಸ್ಟ್ ಕ್ವಾಲಿಫೈಡ್ ಆಗಿದೆ. ಒಂದೇ ಒಂದು ಮಾರ್ಕ್ಸ್ ಕೂಡ ಕಡಿಮೆ ಬಿದ್ದರೂ ಕೂಡ ನನಗೆ ಕ್ವಾಲಿಫೈಡ್ ಆಗ್ತಿರಲಿಲ್ಲ. ಯಾಕಂದರೆ ನಾನು ಇಲ್ಲಿಯವರೆಗೆ ಕೂಡ ಒಂದು ಸಲನೂ ಕ್ವಾಲಿಫೈಡ್ ಮಾಡ್ಕೊಳ್ಳಿಕ್ಕೆ ಫಸ್ಟ್ ಪೇಪರ್ ಆಗ್ತಾನೇ ಇರಲಿಲ್ಲ. ಕಡಿಮೆ ಅಂದ್ರೂ ಒಂದು ಎರಡು, ಮೂರು ಅಥವಾ ಐದು ಈ ಥರ ಮಾರ್ಕ್ಸ್ಗಳು ಕಡಿಮೆ ಬೀಳ್ತಾ ಇದ್ದವು. ಈ ಸಲ ಏನೋ ಕ್ವಶನ್ ಪೇಪರ್ ಈಸಿನೋ ಅಥವಾ ಏನು ನನಗಾದರೂ ಈಸಿ ಆಗಿದೆನೋ ಅಥವಾ ಏನೋ ಗೊತ್ತಿಲ್ಲ. ಆದರೆ ನಾನು ಈ ಸಲನೂ ಕೂಡ ಓದೇ ಇಲ್ಲ. ಓದಲಾರ್ದೇ ಹೋಗಿ ಎಕ್ಸಾಮ್ ಅಟೆಂಡ್ ಮಾಡಿದ್ದೀನಿ. ಆದ್ರೂ ಕೂಡ ನನಗೆ ಈ ಸಲ ಕ್ಲಿಯರ್ ಆಗಿದೆ. ಅದು ಜಸ್ಟ್ ಕ್ಲಿಯರ್ ಮಾತ್ರ ಆಗಿದೆ, ಒಂದು ಮಾರ್ಕ್ಸು ಕೂಡ ಜಾಸ್ತಿ ಆಗಿಲ್ಲ. ಒಂದೇ ಒಂದು ಮಾರ್ಕ್ಸ್ ಕೂಡ ಕಡಿಮೆ ಬಂದಿದ್ದರು ನಾನು Not qualified ಆಗ್ತಿದ್ದೆ. ಆದರೂ ಕೂಡ ಒಂದು ಎವರೇಜಿಗೆ ನನಗೆ ಕನ್ನಡ, ಇಂಗ್ಲೀಷು ಮತ್ತು ಸೈಕಾಲಜಿ ಈ ವಿಷಯಗಳು ಮೂರು ಒಂದು ಎವರೇಜಿಗೆ ಬೀಳ್ತವೆ. ಫಸ್ಟ್ ಪೇಪರ್ ಆದ್ರೂ ಇರಲಿ, ಸೆಕೆಂಡ್ ಪೇಪರ್ ಆದ್ರೂ ಕೂಡ ಇರಲಿ, ಇವುಗಳಿಗೆ ನಾನು ಅಷ್ಟೊಂದು ಓದೋ ಅವಶ್ಯಕತೆ ಇಲ್ಲ. ಹಾಗಾಗಿ ಇನ್ನೊಂದು ಏನಂದರೆ, ಮೇಜರಾಗಿ ಇರುವಂಥದ್ದು ಫಸ್ಟ್ ಪೇಪರಲ್ಲಿ ಇ ವಿ ಎಸ್ಸು ಮತ್ತು ಮ್ಯಾಥಮೆಟಿಕ್ಸು, ಎರಡನೇ ಪೇಪರಲ್ಲಿ ಸೋಷಲ್ ಸೈನ್ಸು. ಈ ವಿಷಯಗಳು ನನಗೆ ತುಂಬ ಕಡಿಮೆ ಮಾರ್ಕ್ಸನ್ನು ಬೀಳ್ತಾ ಇದ್ದಾವೆ. ಪ್ರತಿ ಸಲವೂ ಕೂಡ ಇಲ್ಲೇ ಕಡಿಮೆ ಆಗೋದು, ಇಲ್ಲೇ ಎಡವೋದು. ಹಾಗಾಗಿ ಜಾಸ್ತಿ ಸ್ಕೋರ್ ಆಗೋದು ಮೂರ ವಿಷಯದಲ್ಲೇ ಸ್ಕೋರಾಗಿ ನನಗೆ ಕ್ವಾಲಿಫೈಡ್ ಆಗಿದೆ. ಆದರೆ ಫಸ್ಟ್ ಪೇಪರ್ನು ಅದು ಅಲ್ಲೇ ಕ್ವಾಲಿಫೈಡ್ ಆಗಿರೋದು, ಸೆಕೆಂಡ್ ಪೇಪರಲ್ಲಿಯೂ ಕೂಡ ಅದೇ ಆಗಿರೋದು. ಆದರೆ ನನಗೆ ಮೇಜರಲ್ಲಿ ತುಂಬ ಕಡಿಮೆ ಬಿದ್ದಿದ್ದಾವೆ. ನಂತರ ನೀವು ಯಾರು ಮಾಡಬೇಡಿ ಅಂತ ನನ್ನ ಮಾರ್ಕ್ಸ್ ಕಾರ್ಡನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಯಾಕಂದರೆ ನಾಲೆಜ್ ಇರೋದು ಕನ್ನಡ, ಇಂಗ್ಲೀಷು, ಸೈಕಾಲಜಿಯಲ್ಲಿ ಎಲ್ಲರಿಗೂ ಒಂದು ಎವರೇಜ್ ನಾಲೆಜ್ ಇದ್ದೇ ಇರ್ತದೆ. ಎಲ್ಲರಿಗೂ ಕೂಡ ಟ್ವೆಂಟಿ, ಟ್ವೆಂಟಿ ಟೂ ಈ ಥರ ಟ್ವೆಂಟಿ ಫೈವ್ ತನಕ ತೊಗೊಳ್ಳುವಂಥ ಎವರೇಜ್ ಎಲ್ಲರಿಗೂ ಕಾಮನ್ ಆಗಿ ಇದ್ದೇ ಇರ್ತದೆ. ಆದರೆ ಮೇಜರಾಗಿರೋದು ಇ ವಿ ಎಸ್ಸು, ಮೆಥಮೆಟಿಕ್ಸು ಮತ್ತು ಸೋಸಲಲ್ಲಿ. ಇಲ್ಲಿ ನಾವು ಸರಿಯಾಗಿ ಓದೋದಿಲ್ಲ. ಯಾಕಂದರೆ ನಾನು ಕೂಡ ಅದೇ ಮಾಡಿರೋದು, ಒನ್ ಪೇಪರ್ ಮಾತ್ರ ಓದಿರೋದು. ಸೆಕೆಂಡ್ ಪೇಪರಲ್ಲಿ ನಾನು ಒಂದು ಒಂದು ಮಾರ್ಕ್ಸು ಕೂಡ ಓದಿಲ್ಲ. ಹಾಗಾಗಿ ಸುಮ್ಮನೆ ಹೋಗಿ ಎಕ್ಸಾಮನ್ನು ಇರಲಿ ಬಿಡು ಅಂತಲೇ ಕಟ್ಟಿದ್ದೆ, ಅಟೆಂಡು ಕೂಡ ಮಾಡಿದೆ, ಇರಲಿ ಅಂತೇಳಿ ಅಟೆಂಡ್ ಮಾಡಿದೆ. ಬಟ್ ಆದರೆ ನನಗೆ ಏಯ್ಟಿ ಫೈವ್ ಬಂದಿದೆ. ನಾನು ಸೋಸಲಲ್ಲಿ ಓದಿದರೆ ಇಲ್ಲಾಂದರೂ ಫೋರ್ಟಿ ಫೈವ್ ತನಕ ತೊಗೋಬೋದಿತ್ತು, ಫೋರ್ಟಿ ಫೈವ್ ಫಿಫ್ಟಿ ತನಕ ತೊಗೋಬೋದಿತ್ತು. ಈಸಿ ಕ್ವಶನ್ ಅನ್ನಿಸ್ತಾ ಇದೆ. ಆದರೆ ನಾನು ಏನೂ ಓದಿಲ್ಲ, ಓದಿಲ್ಲ ಕೂಡ ನಾನು ಟಚ್ ಮಾಡಲಿಕ್ಕೂ ಆಗಿಲ್ಲ ನನಗೆ. ಯಾಕಂದರೆ ನಾನು ಸ್ವಲ್ಪ ಇಂಗ್ಲೀಷಲ್ಲಿ ಟೈಮ್ ತೊಗೊಂಡೆ, ಜಾಸ್ತಿ ಇಂಗ್ಲೀಷಲ್ಲಿ ಟೈಮ್ ತೊಗೊಂಡಿದ್ದಕ್ಕಾಗಿ ನನಗೆ ಎಸ್ ಎಸ್ ಅಲ್ಲಿ ಟೈಮ್ ಕೊಡಲಿಕ್ಕೆ ಆಗಲಿಲ್ಲ. ಕೆಲವೊಬ್ಬರಿಗೆ ಸೈ ಟೈಮನ್ನು ಉಳಿತಾಯ ಆಗಿದೆ ಅಂತ ಅಂದ್ಕೊತಾರೆ, ಆದರೆ ನನಗೆ ಟೈಮ್ ಕೊಡೋಕ್ಕಾಗಿಲ್ಲ. ನಂತರ ನೀವು ಕೂಡ ಮಾಡಬೇಡಿ ಅಂತ ಹೇಳ್ತಾ, ಈಗ ಮುಗಿದ ಮೇಲೆ ನಾವು ಏನಾದರೂ ಅಂದ್ಕೋಬೋದು, ಆದರೆ ಇದು ಮರಳಿ ಬರೋದೇ ಇಲ್ಲ. ಹಾಗಾಗಿ ಇನ್ಮೇಲೆ ಆದ್ರೂ ಎಚ್ಚೆತ್ಕೊಂಡು ನಂತರ ನೀವು ಮಾಡಬೇಡಿ. ಯಾಕಂದರೆ ನಾನು ಯೂಟ್ಯೂಬಲ್ಲಿ ಕ್ಲಾಸ್ ಮಾಡ್ತೀನಿ ಅಂದ್ರೂ ಕೂಡ ಕ್ಲಾಸ್ ಮಾಡ್ತಿದ್ರೆ ಆದ್ರೂ ಓದೋಕ್ಕಾಗಿಲ್ಲ. ಯಾಕಂದರೆ ನಾನು ಓದೋದೇ ಇಲ್ಲ. ಓದರೆ ಓದಿದರೆ ತುಂಬ ಇಂಟ್ರೆಸ್ಟ್ ಇದೆ, ಬಟ್ ಆದರೆ ನನಗೆ ಟೈಮ್ ಸಿಗೋದಿಲ್ಲ. ಹಾಗಾಗಿ ಫಸ್ಟು ನಾನು ಇದೇನು ಟೀಚರ್ ನೌಕರಿ ಆಗೋದೇ ಇಲ್ಲ ಅಂದ್ಕೊಂಡು ನಾನು ಯೂಟ್ಯೂಬ್ ಕ್ಲಾಸನ್ನು ಸ್ಟಾರ್ಟ್ ಮಾಡಿರೋದು. ಹಾಗಾಗಿ ಆದ್ರೂ ಕೂಡ ಮತ್ತೆ ಒಂದು ಕೆಲವೊಂದು ಟೈಮಲ್ಲಿ ಇಲ್ಲ, ನಾನು ಕೂಡ ಓದಿದರೆ ಆಗ್ಬೋದು ಅಂದ್ಕೊಂಡು ತುಂಬ ನನಗೂ ಕೂಡ ಓದಬೇಕು ಅಂತ ಆಸೆ ಇದೆ. ಆದರೂ ನಾನು ಟ್ರೈ ಮಾಡ್ತಾಯಿದ್ದೀನಿ. ಆದರೆ ನನಗೆ ಫ್ಯಾಮ್ಲಿ ಕೂಡ ಇದೆ. ಹಾಗಾಗಿ ನನಗೆ ಇದರಲ್ಲಿ ಓದೋಕ್ಕೆ ಟೈಮ್ ಕೊಡ್ತಿಲ್ಲ. ಆದ್ರೂ ಈಗ ಫಸ್ಟ್ ಪೇಪರು ಮತ್ತು ಸೆಕೆಂಡ್ ಪೇಪರ್ ಎರಡೂ ಕ್ಲಿಯರ್ ಆಗಿದ್ದಾವೆ.
ಹಾಗಾಗಿ ಈಗ ಎರಡಕ್ಕೂ ಕೂಡ ನಾನು ಸಿ ಇ ಟಿ ಬರಲಿಕ್ಕೆ ಎಲಿಜಿಬಲ್ ಇದ್ದೀನಿ. ಆ ಥರ ನೀವು ಕಟಾಕಟಿ ಆದ್ರೂ ಕೂಡ ಕ್ವಾಲಿಫೈಡನ್ನು ಮಾಡಿಕೊಂಡು, ಆದರೆ ಸ್ಕೋರ್ ಮಾಡಿದರೆ ಮುಂದೆ ಹೆಲ್ಪ್ ಆಗುತ್ತೆ. ಆದರೂ ಕೂಡ ನಾನು ಹೆಲ್ಪ್ ಮಾಡ್ಕೊಳ್ಳಿಕ್ಕೆ ಆಗಿಲ್ಲ. ಸಿ ಇ ಟಿನೂ ಕೂಡ ಅದೇ ಥರ ಮಾಡಬಾರ್ದು ಅಂದ್ಕೊಂಡು ಈಗಿನಿಂದಲೇ ನಾನು ಓದಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಓದ್ತಾ ಇದ್ದೀನಿ. ಆದರೂ ಟ್ರೈ ಮಾಡ್ತೀನಿ, ಎಲ್ಲಿಗೆ ಆಗುತ್ತೋ ನೋಡೋಣಂತ. ಯಾಕಂದರೆ ಟ್ರೈ ಮಾಡಲಾರ್ದೇ ಓದಲಾರ್ದೇ ನಮಗೆ ಆಗಲಿ ಅಂತ ಕೈ ಕಟ್ಟಿ ಕೂತ್ರೆ ಆಗೋದಿಲ್ಲ. ಹಾಗಾಗಿ ಈ ನನ್ನ ಮಾರ್ಕ್ಸ್ ಕಾರ್ಡನ್ನು ನಿಮ್ಮ ಮುಂದೆ ತೋರಿಸಿದ್ದೀನಿ. ನಂತರ ಈ ಈ ಥರ ನೀವು ಯಾರೂ ಮಾಡಲಿಕ್ಕೆ ಹೋಗಬೇಡಿ. ನಾನು ಸ್ಕೋರ್ ಮಾಡಿದರೆ, ಓದಿದರೆ ತುಂಬ ಸ್ಕೋರ್ ಮಾಡ್ಬೋದಿತ್ತು. ಓದ್ ಓದದೇನೆ ಓದದೇನೆ ಹೋಗಿ ನಾನು ಎಕ್ಸಾಮ್ ಅಟೆಂಡ್ ಮಾಡಿರೋದು ನಿಮ್ಮ ಮುಂದೆ ನಾನು ಸತ್ಯವಾಗಲೂ ಒಪ್ಕೊತಾ ಇದ್ದೀನಿ. ನಾನು ಯಾವ ಕಾರಣಕ್ಕೂ ಓದೇ ಇಲ್ಲ. ಯಾಕಂದರೆ ನನಗೆ ಟೀಚರ್ ನೌಕರಿ ಮಾಡಲಿಕ್ಕೆ ನಾನು ಅರ್ಹತೆಯೇ ಆಗೋದಿಲ್ಲ. ಯಾಕಂದರೆ ನನಗೆ ಇದು ಕನಸಿನ ಮಾತು ಅಂದ್ಕೊಂಡಿದ್ದೆ. ಹಾಗಾಗಿ ನಾನು ಸುಮ್ಮನೆ ಏನೋ ಹೋಗಿ ಎಕ್ಸಾಮನ್ನು ಅಟೆಂಡ್ ಮಾಡಿದ್ದೀನಿ. ಆದರೂ ಕೂಡ ನನಗೆ ಕ್ವಾಲಿಫೈಡ್ ಆಗಿದೆ ಅಂತಂದರೆ ನನಗೆ ನಂಬಲಿಕ್ಕೆ ಆಗ್ತಿಲ್ಲ. ಹಾಗಾಗಿ ನೀವು ಕೂಡ ನಂತರ ಅಂದ್ಕೋಬೇಡಿ. ಯಾರಾದ್ರೂ ನಂತರ ಅಂದ್ಕೊಂಡ್ರೆ ತುಂಬ ಅದು ಕೆಟ್ಟ ಯೋಚನೆ. ಹಾಗಾಗಿ ಅಂದ್ಕೋಬೇಡಿ, ಓದ್ತಾ ಹೋಗಿ, ಈಗಿನಿಂದ ಓದ್ತಾ ಹೋಗಿ. ನಾನು ಕೂಡ ಓದ್ತಾ ಹೋಗ್ತೀನಿ. ಮತ್ತು ನಾನು ಯೂಟ್ಯೂಬಲ್ಲಿ ಕ್ಲಾಸ್ಗಳನ್ನು ಮಾಡಬೇಕು ಅಂತ ತುಂಬ ಆಸೆ ಇದೆ, ಮಾಡ್ತಾನೆ ಇದ್ದೀನಿ. ಆದರೆ ನೀವು ಕೂಡ ನೋಡಿ, ನಿಮಗೆ ಹೆಲ್ಪ್ ಆದರೆ ಉಪಯೋಗ ಮಾಡ್ಕೊಳ್ಳಿ. ಇಲ್ಲ ಅಂದ್ರೂ ಕೂಡ ಬೇರೆ ಯೂಟ್ಯೂಬರ್ಸು ತುಂಬ ತುಂಬ ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ, ಅದನ್ನು ಕೂಡ ನೋಡ್ತಾ ಹೋಗಿ ಅಂತ ಹೇಳ್ತಾ ಇಷ್ಟೊತ್ತು ನಾನು ನಿಮ್ಮ ಜೊತೆ ಮಾತಾಡಿದ್ದೀನಿ. ನನ್ನ ಮಾರ್ಕ್ಸ್ ಕಾರ್ಡ್ ಬಗ್ಗೆ ನಿಮಗೆ ಏನು ಅನಿಸಿದೆ ನೋಡಿ ಹೇಳಿ, ಮತ್ತು ಮೆಸೇಜ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿವರೆಗೆ ನಮ್ಮ ವಿಡಿಯೋನ ನೋಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. ಎಲ್ಲರಿಗೂ ಆಲ್ thank you.